ಈ ದಿನದ ಸಂಚಿಕೆಯಲ್ಲಿ ಆತ್ಮೀಯರೇ, ಸೋರಿಯಾಸಿಸ್, ಕಿಟಿಬಾ ರೋಗ ಅಂತ ಕರೀತಾರೆ ಕನ್ನಡದಲ್ಲಿ, ಇಸುಬು ಅಂತ ಕೂಡ ಕರೀತಾರೆ. ಈ ಸಮಸ್ಯೆಗೆ ಪರಿಹಾರವನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಆತ್ಮೀಯರೇ, ಈ ಸಮಸ್ಯೆ ಬರಲಿಕ್ಕೆ ಕಾರಣಗಳನ್ನು ಮೊದಲು ಪತ್ತೆ ಹಚ್ಚಬೇಕು. ಈ ಚರ್ಮದ ಸಮಸ್ಯೆಗಳಿಗೆ ಮೂಲ ಕಾರಣ ಅಂದ್ರೇ ಪಿತ್ತ. ಪಿತ್ತ ವೃದ್ಧಿಗೆ ಮೂಲ ಕಾರಣ ಅಂದ್ರೇ ಮಲಬದ್ಧತೆ, ಅರ್ಧ ಜೀರ್ಣ ರೋಗ. ಕರುಳು ಶುದ್ಧಿ ಇಲ್ಲ ಅಂದರೆ ಪಿತ್ತ ವೃದ್ಧಿಯಾಗುತ್ತೆ. ಪಿತ್ತ ವೃದ್ಧಿ ಆಯಿತು ಅಂತೇಳಿದ್ರೆ ರಕ್ತ ಅಶುದ್ಧವಾಗುತ್ತೆ. ರಕ್ತ ಅಶುದ್ಧವಾದಾಗ ಚರ್ಮ ವ್ಯಾಧಿಗಳು ಬರ್ತವೆ. ಆ ನಿಟ್ಟಿನಲ್ಲಿ ನಾವು ಈ ಸಮಸ್ಯೆಯನ್ನು ಸರಿಪಡಿಸ್ಕೊಳ್ಳಿಕ್ಕೆ ಜೀರ್ಣಾಂಗ ವ್ಯವಸ್ಥೆಯನ್ನು ಶುದ್ಧಗೊಳಿಸ್ಕೊಳ್ಬೇಕು. ಜೊತೆಗೆ ನಾವು ಈ ಸಮಸ್ಯೆಯ ಗುಣಪಡಿಸ್ಕೊಳ್ಳಿಕ್ಕಾಗಿ ಏನು ಮಾಡಬೇಕು ಅಂತೇಳಿದರೆ ಹೊಟ್ಟೆಯನ್ನು ಶುದ್ಧವಾಗಿ ಇಟ್ಕೊಳ್ಬೇಕು. ಅದರ ಜೊತೆಗೆ ಈ ಸಮಸ್ಯೆ ಕೆಲವು ಸಂದರ್ಭದಲ್ಲಿ ಮಾನಸಿಕ ಒತ್ತಡಗಳಿಂದ ಬರ್ತದೆ. ವಂಶಾನುಗತವಾಗಿ ಕೆಲವರಲ್ಲಿ ಬಂದಿರುತ್ತೆ, ಹೆರಿಡಿಟ್ರಿಯಾಗಿ. ಇನ್ನು ಕೆಲವು ಜನರಲ್ಲಿ ಏನಾಗುತ್ತೆ, ಈ ಸಮಸ್ಯೆ ಬರಲಿಕ್ಕೆ ಮುಖ್ಯ ಕಾರಣ ಅಂತ ಹೇಳಿದ್ರೆ ಸರಿಯಾಗಿ ಸ್ವಚ್ಛತೆಯ ಕೊರತೆ. ನಾವು ನಮ್ಮ ಶರೀರವನ್ನು, ನಾವು ಹಾಕಿಕೊಳ್ಳುವ ಬಟ್ಟೆಯನ್ನು ಬಹಳ ಶುಚಿರ್ಭೂತವಾಗಿ ಇಟ್ಕೊಳ್ಬೇಕು. ನಾವು ಹರಿದಿರೋ ಬಟ್ಟೆನೇ ಹಾಕ್ಕೊಳ್ಳಿ, ಆದರೆ ಸ್ವಚ್ಛವಾಗಿ ತೊಳಿಬೇಕು ಬಟ್ಟೆಗಳನ್ನಾಗಲಿ. ಮೈಯಲ್ಲಿ ಸ್ವಚ್ಛವಾಗಿರ್ತಕ್ಕಂಥ ಒಂದು ವಾತಾವರಣ ಇರಬೇಕು. ಇಲ್ಲಾಂದರೆ ಏನಾಗುತ್ತೆ, ಚರ್ಮದಲ್ಲಿ ವ್ರಣಗಳು ಅಂದರೆ ಕ್ರಿಮಿಗಳು ಸೃಷ್ಟಿಯಾಗ್ತವೆ. ಅದು ಇಂತಹ ಕಾಯಿಲೆಗಳಿಗೆ ಕಾರಣ ಆಗ್ತದೆ. ಹಾಗಾಗಿ ಇಂತಹ ಕಾರಣಗಳಿಂದ ನೀವು ಮುಕ್ತರಾಗಬೇಕು. ನಿದ್ರಾಹೀನತೆಯ ಸಮಸ್ಯೆಯಿಂದನೂ ಕೂಡ ಈ ಸಮಸ್ಯೆ ಬರುತ್ತೆ. ಫಾಸ್ಟ್ ಫುಡ್ಡು, ಜಂಕ್ ಫುಡ್ಡು, ಖಾರ, ಮಸಾಲೆ ಪದಾರ್ಥಗಳನ್ನು ಹೆಚ್ಚಾಗಿ ತಿಂದಾಗಲೂ ಕೂಡ ಪಿತ್ತ ವೃದ್ಧಿಯಾಗಿ ಈ ಸಮಸ್ಯೆ ಬರುತ್ತೆ. ಮಾಂಸಾಹಾರ, ಚಹಾ, ಕಾಫಿ ಜೊತೆಗೆ ಈ ಗುಟ್ಕಾ, ತಂಬಾಕು, ಆಮೇಲೆ ಬೀಡಿ, ಸಿಗರೇಟು, ಸರಾಯಿ ಇಂತಹ ದುರ್ವ್ಯಸನಗಳಿಂದನೂ ಕೂಡ ಪಿತ್ತ ವೃದ್ಧಿಯಾಗಿ ರಕ್ತ ಅಶುದ್ಧವಾಗಿ ಈ ಸಮಸ್ಯೆ ಬರ್ತದೆ. ಹಾಗಿದ್ರೆ ಇಂತಹ ದುರ್ವ್ಯಸನಗಳಿಂದ, ದುರಾಚಾರಗಳಿಂದ ನಾವು ದೂರ ಆಗಿ ನಾವು ಹೇಳುವ ಮನೆಮದ್ದನ್ನು ಸರಿಯಾಗಿ ಫಾಲೋ ಮಾಡಿದರೆ 100% ನಿಮ್ಮ ಈ ಒಂದು ಸೋರಿಯಾಸಿಸ್ ಸಮಸ್ಯೆ ಗುಣ ಆಗ್ತದೆ. ಮೊದಲು ಹೊಟ್ಟೆ ಶುದ್ಧಿಗಾಗಿ ಏನು ಮಾಡಬೇಕು? ಕನಿಷ್ಠ ಪಕ್ಷ 3 ತಿಂಗಳದವರೆಗೂ ನಿರಂತರವಾಗಿ ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಯಲ್ಲಿ 20 ml ತಾಜಾ ಗೋಮೂತ್ರವನ್ನು, ನಾಟಿ ಹಸುವಿನ ಗೋಮೂತ್ರವನ್ನು ಸೇವಿಸಬೇಕು. ಅದು ಸಿಗಲಿಲ್ಲ ಅಂತ ಹೇಳಿದ್ರೆ ಒಂದು 10ರಿಂದ 15 ml ಗೋಮೂತ್ರ ಅರ್ಕವನ್ನು ಸೇವಿಸಬೇಕು. ಈ ಗೋಮೂತ್ರ ಅರ್ಕ ಎಲ್ಲಿ ಸಿಗುತ್ತೆ ಅಂತ ಹೇಳಿದ್ರೆ ಆಯುರ್ವೇದಿಕ್ ಔಷಧಾಲಯಗಳಲ್ಲಿ ಸಿಗ್ತದೆ. ಹೀಗೆ ಇದನ್ನು ಮಾಡ್ತಾ ಬಂದರೆ ರಕ್ತ ಶುದ್ಧಿ, ಹೊಟ್ಟೆ ಶುದ್ಧಿ, ಜೀರ್ಣಾಂಗ ವ್ಯವಸ್ಥೆಯ ತೊಂದರೆಗಳು ನಿವಾರಣೆ ಆಗ್ತವೆ.
ಇನ್ನು ಇದಾದ ಮೇಲೆ ಮುಂದಿನ ಹಂತ ಒಂದು ಲೇಪನವನ್ನು ಹೇಳ್ತೇವೆ. ಗರಿಕೆ ಹುಲ್ಲು. ಈ ಗರಿಕೆ ಹುಲ್ಲನ್ನು ತುಪ್ಪದಲ್ಲಿ ಹುರಿಬೇಕು. ಆ ಹುರಿದಿರ್ತಕ್ಕಂಥ ಗರಿಕೆ ಹುಲ್ಲನ್ನು ಏನು ಮಾಡಬೇಕು, ಚೆನ್ನಾಗಿ ಸುಟ್ಟು ಕರಕಲು ಮಾಡಬೇಕು, ಬೂದಿ ಥರ ಮಾಡಬೇಕು. ಆ ಪೈನ್ ಪೌಡರ್ನ ಏನು ಮಾಡಬೇಕು ನೀವು ಅಂತ ಹೇಳಿದ್ರೆ, ಆ ಪೈನ್ ಪೌಡರ್ನ ತುಪ್ಪದಲ್ಲಿ, ನಾಟಿ ಹಸುವಿನ ತುಪ್ಪದಲ್ಲಿ ಬೆರೆಸಿ ಎಲ್ಲಿ ಸೋರಿಯಾಸಿಸ್ ಆಗಿರುತ್ತೆ ಅಲ್ಲಿಗೆ ಲೇಪಿಸಬೇಕು. ರಾತ್ರಿ ಮಲಗುವಾಗ. ಬೆಳಗ್ಗೆ ಎದ್ದು ತಣ್ಣೀರು ಅಥವಾ ಉಗುರು ಬೆಚ್ಚನೆ ನೀರಿನಿಂದ ತೊಳಿಬೇಕು. ಯಾವುದೇ ರಾಸಾಯನಿಕ ಸೋಪು ಶಾಂಪುಗಳನ್ನು ಬಳಸಬಾರ್ದು. ಸ್ನಾನಕ್ಕೆ ಸಾಧ್ಯವಾದರೆ ಬೇವಿನ ಸೊಪ್ಪಿನ ಚೂರ್ಣವನ್ನು ಕಡಲೆ ಹಿಟ್ಟಿನೊಂದಿಗೆ ಮಿಶ್ರಣ ಮಾಡಿ ಸ್ನಾನ ಮಾಡಬೇಕು. ಇಲ್ಲಾಂದರೆ ಹಾಗೆ ಮಾಡಬಹುದು. ಹೀಗೆ ಮಾಡಿದರೆ ನಿಮ್ಮ ಆ ಒಂದು ಸೋರಿಯಾಸಿಸ್ ಅಂತಕ್ಕಂಥ ಸಮಸ್ಯೆ ಸಂಪೂರ್ಣವಾಗಿ ಗುಣ ಆಗ್ತದೆ. ಇದಕ್ಕೆ ಗುಣ ಆಗಲಿಲ್ಲ ಅಂತ ಹೇಳಿದ್ರೆ ಅದರ ತೀವ್ರತೆ ತುಂಬ ಜಾಸ್ತಿ ಆಗಿರ್ತದೆ. 100ಕ್ಕೆ 90ರಷ್ಟು ಜನರಿಗೆ ಈ ಮನೆಮದ್ದಿನಲ್ಲೇ ಗುಣ ಆಗ್ತವೆ. ಆಗಿಲ್ಲ ಅಂದರೆ ತೀವ್ರತೆ ತುಂಬ ಜಾಸ್ತಿ ಆಗಿರ್ತದೆ. ಅಂಥವ್ರು ಏನು ಮಾಡಬೇಕು ಅಂತ ಹೇಳಿದ್ರೆ, ಒಂದು ಬಾರಿ ಪರಿಪೂರ್ಣವಾಗಿ ನಮ್ಮ ಆಶ್ರಮಕ್ಕೆ ಬಂದು ಪಂಚಕರ್ಮ ಚಿಕಿತ್ಸೆಯನ್ನು ತೆಗೆದುಕೊಳ್ಬೇಕು. ಜೊತೆಗೆ ನಾವು ಆಹಾರದ ಪಥ್ಯ ಹೇಳ್ತೇವೆ ಇನ್ನೊಂದಿಷ್ಟು. ನಿಮ್ಮ ಶರೀರದ ಗುಣಧರ್ಮವನ್ನು ನೋಡಿ ಪ್ರತಿಯೊಬ್ಬರಿಗೂ ಬೇರೆ ಬೇರೆ ಪಥ್ಯ ಬರ್ತದೆ. ಆ ಪಥ್ಯ ಮಾಡೋದ್ರ ಮೂಲಕ, ಯೋಗಾಭ್ಯಾಸ ಮಾಡೋದ್ರ ಮೂಲಕ, ನಾವು ಕೊಡುವ ಔಷಧಿಗಳನ್ನ ತೆಗೆದುಕೊಂಡು ಪಂಚಕರ್ಮ ಚಿಕಿತ್ಸೆಯನ್ನೂ ಕೂಡ ತೆಗೆದುಕೊಂಡಿದ್ದೇ ಆದಲ್ಲಿ ಮೂರೇ ಮೂರು ತಿಂಗಳಿಗೆ ಅದೆಂಥದೇ ಸೋರಿಯಾಸಿಸ್ ಇದ್ದರೂ ಗುಣ ಆಗ್ತದೆ. ಏನಿದು ಗುರುಗಳು 3 ತಿಂಗಳಿಗೆ ಸೋರಿಯಾಸಿಸ್ ಗುಣ ಆಗ್ತದೆ ಅಂತ ಹೇಳಿಬಿಟ್ರು. ಡಾಕ್ಟ್ರ್ ನೋಡಿದ್ರೆ ಲೈಫ್ ಟೈಮ್ ಇರ್ತದೆ, ಜೀವನ ಪರ್ಯಂತ ಇರ್ತದೆ ಅಂತ ಹೇಳಿದರು. ನಿಮಗೆ ಯಾರ ಮೇಲೆ ನಂಬಿಕೆ ಇದೆ ಅವ್ರು ಹೇಳ್ದಂಗೆ ಕೇಳಿ. ನಾವಂತೂ ಸುಳ್ಳು ಹೇಳಲಿಕ್ಕೆ ಆಗೋದಿಲ್ಲ, ಸುಳ್ಳು ಹೇಳಲಿಕ್ಕೆ ನಮಗೆ ಬರೋದು ಇಲ್ಲ. ಹಾಗಾಗಿ ಸೋರಿಯಾಸಿಸ್ ಅಂತಕ್ಕಂಥದ್ದು ಜೀವನ ಪರ್ಯಂತ ಇರ್ತಕ್ಕಂಥ ಕಾಯಿಲೆ ಅಲ್ಲ. ನಾವು ಹೇಳಿದ ಪಥ್ಯ, ನೀವು ಮತ್ತೆ 3 ತಿಂಗಳಲ್ಲಿ ವಾಸಿ ಮಾಡಿದ್ ಬಿಡ್ತೀನಿ ಅಂತ ಹೇಳಿದ್ರೆ ಅಂತ ಹೇಳ್ಬಿಟ್ಟು ಚಿಕಿತ್ಸೆ ತಗೊಂಡ್ರೆ ಅಷ್ಟೇ ವಾಸಿ ಆಗಲ್ಲ. ಇದು ಯೋಗಾಭ್ಯಾಸ ಪಥ್ಯ ಮಾಡೋದ್ರ ಮೂಲಕ ಇದನ್ನು ಪರ್ಮನೆಂಟ್ ರಿವರ್ಸ್ ಮಾಡ್ಕೋಬೇಕು. ನಾವು ಒಂದ್ಸರಿ ಸ್ವಚ್ಛ ಮಾಡಿ ಕಳಿಸಿರ್ತೇವೆ, ಮತ್ತು ಅದೇ ರಾಗ ಅದೇ ಹಾಡಾದರೆ ಮತ್ತೆ ಬರ್ತದೆ. ಹಾಗೆ ಈ ಸಮಸ್ಯೆ ಶಾಶ್ವತವಾಗಿ ಗುಣ ಆಗಬೇಕು ಅಂತ ಹೇಳಿದರೆ ನೀವು ಪಥ್ಯ ಮಾಡಬೇಕು. ಇದರ ಬಗ್ಗೆ ಹೆದರ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ. ಭಾಳ ಜನ ಸೋರಿಯಾಸಿಸ್ಗೆ ಹೆದರಿ ನೇಣು ಹಾಕ್ಕೊಂಡಿರೋರಿದ್ದಾರೆ.
ಯಾಕೆಂದರೆ ತುಂಬ ಅಸಹ್ಯದಾಯಕವಾಗಿರ್ತಕ್ಕಂಥ ಪರಿಸ್ಥಿತಿ ಎದುರಾಗುತ್ತೆ. ಕೈ, ಕಾಲು, ಮುಖದಲ್ಲೆಲ್ಲ ಹರಡ್ಕೊಂಡ್ಬಿಡ್ತದೆ. ಭಾಳ ಅಂದರೆ ಬಹಳ ಎಲ್ಲಿ ಹೋಗಲಿಕ್ಕೂ ಕೂಡ ಆಗೋದಿಲ್ಲ, ಅಷ್ಟೊಂದು ಮಾನಸಿಕವಾಗಿ ಹಿಂಸೆ ಅನುಭವಿಸಿ ಕೊನೆಗೆ ಅವರು ಪ್ರಾಣತ್ಯಾಗವನ್ನು ಕೂಡ ಮಾಡ್ತಕ್ಕಂಥ, ದುರ್ಮರಣಕ್ಕೀಡಾಗ್ತಕ್ಕಂಥ ಪರಿಸ್ಥಿತಿ ಎದುರಾಗಿರ್ತಕ್ಕಂಥ ನಾವು ಭಾಳ ಜನರಲ್ಲಿ ನೋಡ್ತಾ ಇದ್ದೇವೆ. ಅದಕ್ಕೆ ಹೇಳ್ತಾ ಇರೋದೇನೆಂದರೆ ಅದು ಗುಣ ಆಗುತ್ತೆ. ಹತ್ತಾರು ವರ್ಷಗಳ ಕಾಲ ನಾವು ತಾಳೆಗೆರೆಯನ್ನು ಸಂಶೋಧನೆ ಮಾಡಿ ಮೂಲ ಗ್ರಂಥಗಳನ್ನು ನಾವು ಸಂಶೋಧನೆ ಮಾಡ್ತಾ ಇದ್ದೇವೆ. ಮೂಲ ಗ್ರಂಥಗಳ ಸಂಶೋಧನೆ ಮಾಡಿ ಕೆಲವೊಂದಿಷ್ಟು ಔಷಧಿಗಳನ್ನ ನಾವು ಮಾಡ್ತಾ ಇದ್ದೇವೆ, ಮಾಡಿಸ್ತಾ ಇದ್ದೇವೆ. ಅವುಗಳ ಸೇವನೆಯಿಂದಾಗಿ ಯಾವುದೇ ಸಮಸ್ಯೆ ಇರಲಿ ಅದಕ್ಕೆ ಶಾಶ್ವತವಾಗಿ ಪರಿಹಾರ ಶತಸಿದ್ಧ ಅಂತಕ್ಕಂಥ ಮಾಹಿತಿಯನ್ನು ಕೊಡ್ತಾ ಈ ದಿನದ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.